ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿರ್ತೀರಾ. ನಾನು ನಿಮ್ಮ ಸವಿತಾ ಗೌಡ. ಇವತ್ತು ವರಮಹಾಲಕ್ಷ್ಮಿ ಪೂಜೆ ಆ್ಯಂಡ್ ರಕ್ಷಾಬಂಧನ ಎರಡೂ ವ್ಲಾಗನ್ನು ಒಮ್ಮೆಲೆ ಹಾಕುವ ಅಂತ ಹೇಳ್ಕೊಂಡು ವೇಟ್ ಮಾಡ್ತಾ ಇದ್ದೆ. ಯಾಕಂದರೆ ವರಮಹಾಲಕ್ಷ್ಮಿದು ನಾನು ಫುಲ್ ಕ್ಲಿಪ್ ತೊಗೊಂಡಿಲ್ಲ, ಹಾಗೇ ಇಲ್ಲ. ಕೊನೆ ಕೊನೆಗೆಲ್ಲ ಟೈಮ್ ಆಯಿತು. ನನ್ನ ಸಿಸ್ಟರ್ ಇಷ್ಟ ಆಯಿತು ಅಷ್ಟು ವಿಡಿಯೋ ಮಾಡಿಕೊಟ್ಟು ಆಮೇಲೆ ವಿಡಿಯೋನೇ ಮಾಡೋಕ್ಕಾಗಿಲ್ಲ. ಸ್ಟಾರ್ಟಿಂಗ್ ಅಷ್ಟೇ ಪೂಜೆ ಹೊತ್ತಿಗೆ ಎಷ್ಟು ವಿಡಿಯೋ ಇತ್ತಲ್ಲ ಅಷ್ಟೇ ಕ್ಲಿಪ್ಪಿಂಗ್ ಇರೋದು, ಎಂಡ್ ಎಂಡಲ್ಲೆಲ್ಲ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ನನ್ನ ಮಗ ವಿಡಿಯೋ ಮಾಡಂತ ಕೊಟ್ಟರೆ ವಿಡಿಯೋ ಮಾಡ್ತಾ ಇರಲಿಲ್ಲ, ಗೇಮ್ ಆಡ್ತಾ ಇದ್ದ. ಅದು ಇದು ಮಾಡ್ಕೊಂಡು ಮೊಬೈಲಲ್ಲಿ ಬಿಡಿಸ್ಬಿಡ್ತಾನೆ ಅಂದ್ಬಿಟ್ಟು ವಿಡಿಯೋನೇ ಮಾಡಿಸಿಲ್ಲ. ಅದಕ್ಕೋಸ್ಕರ ಎಷ್ಟು ಇದೆಯೋ ಅಷ್ಟು ಆ್ಯಡ್ ಮಾಡ್ತೀನಿ. ಅದ್ರ ಜೊತೆ ರಕ್ಷಾಬಂಧನವನ್ನು ಹೇಗೆ ಮಾಡ್ಕೊಂಡ್ವಿ ಅಂತ ಹೇಳೋದನ್ನು ಅದ್ರ ಜೊತೆ ಕ್ಲಿಪ್ ಆ್ಯಡ್ ಮಾಡ್ತೀನಿ. ಹೇಗಿತ್ತು ನಮ್ಮದು ವರಮಹಾಲಕ್ಷ್ಮಿ ಪೂಜೆ ಮತ್ತು ರಕ್ಷಾಬಂಧನ ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ನೀವೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ ಅಂತಲೂ ನನಗೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಅಷ್ಟೇ ನಾನು ಕೇಳ್ತಾ ಇರೋದು. ಏನು ವಿಡಿಯೋ ಹೇಗಿತ್ತು ಅನ್ನೋದನ್ನು ನೋಡ್ಕೊಬನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಡೆಕೋರೇಷನ್ ಎಲ್ಲ ರೆಡಿ ನಡೀತಾ ಇದೆ. ವಿಡಿಯೋ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ, ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಈ ಥರ ಪೆಂಡಿಂಗ್ ನೈಟಲ್ಲಿ ಈ ಥರ ರೆಡಿ ಮಾಡ್ಕೊತಾ ಇದ್ದೀವಿ. ಎಲ್ಲ ಕೆಲಸಗಳು ಸ್ಟಾರ್ಟ್ ಆಗಿದ್ದಾವೆ ಈಗ.
यहाँ फूड सब रखना है, यहाँ शामी रखना है। और देखिए, यह लाइट है, अच्छा है ना? यहाँ से आता है, देखिए।
ಕೊಡಿ ಇವಾಗ ಮಮ್ಮಿ ಸ್ವಲ್ಪ. ಫೈನಲ್ ಆಗಿ ನೈಟ್ ಇದಿಷ್ಟನ್ನು ರೆಡಿ ಮಾಡ್ಕೊಂಡ್ವಿ. ಇಷ್ಟು ರೆಡಿ ಮಾಡೋ ತನಕ ನಮಗೆ ಸ್ವಲ್ಪ ಹೊತ್ತು ಆಗ್ಬಿಡ್ತು, 12 ಗಂಟೆ ಹೊತ್ತು ಆಗಿತ್ತು. ಇಷ್ಟಿಟ್ಬಿಟ್ಟು ಮಾರ್ನಿಂಗ್ ನೋಡೋಣ ಅಂದ್ಬಿಟ್ಟು ಮತ್ತೆ ರೆಡಿ ಮಾಡ್ಕೊಳ್ಬೇಕಲ್ಲ, ಸ್ಯಾರಿ ಎಲ್ಲ ಉಡ್ಸೋ ತನಕ ಸರಿ ಹೋಗುತ್ತೆ. ಅದಕ್ಕೆ ಇಷ್ಟು ಮಾಡಿ ಮತ್ತು ಅದೆಲ್ಲ ಕ್ಲೀನ್ ಮಾಡಿ ಸಾಮಾನೆಲ್ಲ ಜೋಡಿಸ್ಕೋಬೇಕು. ಮತ್ತು ಮಾರ್ನಿಂಗ್
ಬಿಟ್ಟಿದೆ. ಚುಕ್ಕಿ ಇಟ್ಕೊಂಡು ಮಾಡ್ತಾಯಿದ್ರೆ ಟೈಮ್ ಆಗುತ್ತೆ ಅಂತ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ ಸಿಂಪಲಾಗಿ. ಮತ್ತು ಅದಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ.
ಹಾಗೆ ದೇವ್ರ ಹತ್ರನೂ ಮುಂದೆ ಫ್ರಂಟಲ್ಲಿ ಈ ರೀತಿ ಚಿಕ್ಕದಾಗಿ ಅಷ್ಟದಳ ಬರೋ ಥರ ಹಾಕಿದ್ದೀನಿ. ನೋಡಿ ಹೇಗಾಗಿದೆ ಅಂತ ಹೇಳಿ. ಟೈಮ್ ಆಗಿದೆ, ರೆಡಿ ಮಾಡಬೇಕು. ಜಸ್ಟ್ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಅರ್ಧ ರೆಡಿ ಆಗಿದೆ ನೋಡಿ, ಲೇಟ್ ಆಗಿದೆ, 5 ಗಂಟೆ ಆಲ್ರೆಡಿ ಆಗಿದೆ. ಇವಾಗ ಈ ಥರ ಮಾಡಿದ್ದೀನಿ, ಇನ್ನೂ ಅರ್ಧ ಆಗಿದೆ, ಇನ್ನು ಸ್ವಲ್ಪ ಮಾಡಬೇಕು.
ಪೂಜೆ, ಗಂಗೆ ಪೂಜೆ ಎಲ್ಲ ಮಾಡಿಕೊಂಡು ನೀರು ತೊಗೊಬರಬೇಕು. ಜಸ್ಟ್ ಆ ಥರ ಇಟ್ಟಿದ್ದೀನಿ ನಾನಿಲ್ಲಿ, ತೆಂಗಿನಕಾಯಿ ಇಟ್ಟಿದ್ದೀನಿ ಅಷ್ಟೇ, ಏನೂ ಮಾಡಿಲ್ಲ. ಇವಾಗ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಪೂರ್ತಿ ರೆಡಿ ಆದಮೇಲೆ ಮತ್ತೆ ತೋರಿಸ್ತೀನಿ. ಅರ್ಜೆಂಟ್ ಇರತ್ತಲ್ವ ಕೆಲಸ, ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಟೈಮ್ ಬೇರೆ ಕಾಣಿಸ್ತಾ ಇಲ್ಲ ಅಲ್ಲಿ, ಎಲ್ಲ ಮುಚ್ಚೋಗ್ಬಿಟ್ಟಿದೆ. ಹೇಗಾಗಿದೆ ಅಂತ ಹೇಳಿ. ಪೂಜೆ ಎಲ್ಲ ಚೆನ್ನಾಗಿ ಆಯಿತು. ಈಗ ಲಾಸ್ಟ್ ಪ್ರಸಾದವನ್ನು, ಮೊದಲ ಪ್ರಸಾದ ನಮ್ಮ ಮನೆಯವರು ನನಗೆ ಕೊಡ್ತಾರೆ. ಹೆಚ್ಚಿನದಾಗಿ ನಮ್ಮ ಕಡೆ ಇದೇ ಥರ ಸಂಪ್ರದಾಯ ಇರೋದು. ಪೂಜೆ ಮಾಡಿದ ತಕ್ಷಣ ಮನೆಯಲ್ಲಿ ಯಾರು ಮೊದಲ ಗೃಹಿಣಿ ಇರ್ತಾರಲ್ಲ ಅವರಿಗೆ ಕೊಡಬೇಕು. ನಾನು ಅವರ ಆಶೀರ್ವಾದವನ್ನು ತಗೊಂಡು ಪ್ರಸಾದವನ್ನು ತೊಗೊತೀನಿ. ಹಾಗೆ ಅದನ್ನು ತೊಗೊಂಡೋಗಿ ನಾವು ದೇವ್ರ ಹತ್ರ ಇಟ್ಬಿಡ್ತೀವಿ. ಇಟ್ಟು ನೆಕ್ಸ್ಟು ನಾನು ನಮ್ಮ ಮನೆಗೆ ಮೊದಲ ಮುತ್ತೈದೆ ಯಾರು ಬರ್ತಾರಲ್ಲ ಅವರಿಗೆ ಬಾಗಿನ ಕೊಡ್ತೀನಿ. ಇವತ್ತು ನಮ್ಮದೇ ರಿಲೇಷನ್ ಇವರು, ನಮ್ಮದೇ ಪಕ್ಕದ ಮನೇಲಿ ಇರೋರು. ಇವರು ನಮ್ಮ ಮನೆಗೆ ಫಸ್ಟ್ ಪೂಜೆ ಯಾವಾಗಲೂ ಬರ್ತಾರೆ. ಇವರಿಗೆ ನಾನು ಸಾಂಪ್ರದಾಯಿಕವಾಗಿ ಏನೇನು ಕೊಡಬೇಕಾ ಎಲ್ಲ ಸಾಮಾನುಗಳನ್ನು ಕೊಡ್ತೀನಿ. ಹಾಗೆ ಅರಿಶಿನ, ಕುಂಕುಮ, ಉಡಿ ಸಾಮಾನೆಲ್ಲ ಕೊಟ್ಟು ಹೂವೆಲ್ಲ ಮುಡಿಸ್ತೀನಿ. ಮತ್ತು ನಮ್ಮ ಕಡೆ ಧಾನ್ಯವನ್ನು ಕೊಡಲೇಬೇಕು. ಧಾನ್ಯವನ್ನು ಮಡ್ಲಿಗೆ ತುಂಬ್ತೀವಿ ನಾವು. ನೈಟೇ ನಾನು ಕಡಲೆಕಾಳನ್ನು ನೆನೆ ಇಟ್ಟಿರ್ತೀನಲ್ಲ, ಅದನ್ನು ಅವರಿಗೆ ಉಡಿಯಾಗಿ ತುಂಬ್ತೀನಿ. ತುಂಬಿಟ್ಟು ಪ್ರಸಾದ ಕೊಟ್ಟು ಕಳಿಸ್ತೀನಿ. ಯಾಕಂದರೆ ಅವ್ರ ಮನೇಲಿ ಪೂಜೆ ಇರೋದ್ರಿಂದ ಅವ್ರು ಊಟ ಎಲ್ಲ ಮಾಡೋಕ್ಕೆ ನಿಲ್ಲಲ್ಲ. ಪ್ರಸಾದ ತೊಗೊಂಡು ಪ್ರತಿ ವರ್ಷವೂ ಮಾರ್ನಿಂಗ್ ಬರೋದು. ಅಕ್ಕ ಬೇಗ ಬರ್ತಾರೆ, ಅವ್ರ ಮನೇಲಿ ಪೂಜೆ ಇದ್ದರು ಅವ್ರ ಮನೇಲಿ ಮುಗಿಸಿ ನಮ್ಮ ಮನೆಗೆ ಟೈಮ್ ಕೊಟ್ಟು ಬರ್ತಾರೆ. ತುಂಬ ಖುಷಿ ಆಗತ್ತೆ. ಹಾಗೆ ಮತ್ತು ನೆಕ್ಸ್ಟು ನಮ್ಮ ಆಯಿಗೆ ಅವರಿಗೆ ಕೊಡಬೇಕಾದಂಥ ಎಲ್ಲ ಉಡಿ ಸಾಮಾನನ್ನು ಅವರಿಗೂ ಕೊಟ್ಟು
ತುಂಬ ಪ್ರತಿ ವರ್ಷವೂ ನಮ್ಮ ಆಯಿ ಬಂದು ನಮಗೆ ಹೆಲ್ಪ್ ಮಾಡಿಕೊಂಡು ನಮ್ಮ ಜೊತೆ ಇದ್ದುಕೊಂಡು ನನ್ನ ಕಷ್ಟ ಸುಖದಲ್ಲೆಲ್ಲ ಪಾಲ್ಗೊಳ್ತಾಳೆ. ಆ ದೇವರ ಆಶೀರ್ವಾದ ಎಷ್ಟು ಮುಖ್ಯನೋ ಅದೇ ಥರ ನಮ್ಮ ಆಯಿ ಆಶೀರ್ವಾದನೂ ನಮಗೆ ತುಂಬ ಮುಖ್ಯವಾಗತ್ತೆ. ಅದಕ್ಕೆ ಪ್ರತಿ ವರ್ಷವೂ ನಾವು ಅವರಿಗೆ ಉಡಿ ಸಾಮಾನು ಎಲ್ಲರಿಗೂ ಹೇಗೆ ಕೊಡ್ತೀವಿ ಅವ್ರಿಗೆ ಕೊಟ್ಟು ನಾವಿಬ್ಬರು ಅವರಿಂದ ಆಶೀರ್ವಾದವನ್ನು ತಗೊಳ್ತೀವಿ. ಹಾಗೆ ಮಧ್ಯಾಹ್ನ ಪೂಜೆ ಎಲ್ಲ ಮುಗಿದ್ಮೇಲೆ ಊಟಕ್ಕೆ ಕೆಲವೊಬ್ಬರು ಬರ್ತಾರೆ. ಊಟಕ್ಕೆ ಬಂದವರಿಗೆ ಪ್ರಸಾದ ರೆಡಿ ಮಾಡಬೇಕಲ್ಲ, ಊಟಕ್ಕೆ ರೆಡಿ ಮಾಡಿದೆ. ರೆಡಿ ಮಾಡಿಬಿಟ್ಟು ದೇವರಿಗೂ ಊಟ ಬಡಿಸಿ ಇನ್ನೊಂದು ಊಟ ಗೋಗೇಡೆ ಕೊಡ್ತೀವಿ. ಹಸುಗಳು ಯಾವುದೇ ಇರುತ್ತಲ್ಲ, ಎಲ್ಲಿ ಇದೆ ಅಂತ ಹುಡುಕ್ಬಿಟ್ಟು ಹೋಗಿ ಊಟ ಕೊಟ್ಟು ಬರ್ತೀನಿ. ಪ್ರತಿ ವರ್ಷ ಇದೇ ಥರ ಮಾಡೋದ್ರಿಂದ ಅದನ್ನು ಕಂಟಿನ್ಯೂ ಮಾಡಲೇಬೇಕು. ನಾನು ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ಇವಿಷ್ಟು ಸೀರೆನ ಯಾಕೆ ತಂದಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂದಿದ್ದೆ. ಹೌದು, ನಾನು ಇವಾಗ ಹೇಳ್ತಾ ಇದ್ದೀನಿ. ಇದಿಷ್ಟು ಸೀರೆನ ನಾನು ಕನ್ಯೆ ಮಕ್ಕಳು ಅಂದರೆ ಬಾಲ್ಯ ಮಕ್ಕಳು ಇರ್ತಾರಲ್ಲ, ಚಿಕ್ಕ ಪುಟ್ಟ 6 ವರ್ಷದ ಮಕ್ಕಳಿಗೆ, ಅವರಿಗೆ ನಾನು ಇದನ್ನು ಕೊಡಬೇಕು ಅಂತ ತರಿಸಿದ್ದೆ. ಅದಕ್ಕೋಸ್ಕರ ನಾನು ಇದನ್ನು ಮುಂದಿನ ವಿಡಿಯೋದಲ್ಲಿ ಹೇಳೋಣ ಅಂದ್ಕೊಂಡೆ. ಇದು ಕೊಟ್ಟಿರೋದನ್ನು ನಾನು ಯಾವುದೂ ವಿಡಿಯೋ ತೊಗೊಂಡಿಲ್ಲ, ದೇವರಿಗಂತ ಕೊಟ್ಟಿದ್ದೀನಿ. ಅದನ್ನು ನಾನು ಮತ್ತೆ ವಿಡಿಯೋ ತೆಗೆದು ತೋರಿಸ್ಬಾರ್ದು ಅಂತ ಹೇಳ್ಕೊಂಡು ಯಾವ ಮಕ್ಕಳದ್ದು ತೋರಿಸಿಲ್ಲ. ಬಟ್ ನಾನು ಕೊಟ್ಟಿರೋದು ನನಗೂ ಒಂದು ಮೆಮೊರೇಬಲ್ ಆಗಿರಬೇಕು ಅಂತ ಹೇಳ್ಕೊಂಡು ನಾನು ನನ್ನ ಸೊಸೆದಷ್ಟೇ ಒಂದು ವಿಡಿಯೋ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಅವರಿಗೂ ಖುಷಿ ಆಗಲಿ ಅಂತ ಸ್ವಲ್ಪ ಮೆಹಂದಿನ ಪುಟ್ಟ ಪುಟ್ಟ ಮಕ್ಕಳಿಗೆ ಅವ್ರಿಗೆ ಸೈಜ್ ಆಗೋಷ್ಟು ಸ್ವಲ್ಪ ಬಳೆಯನ್ನು ತೊಗೊಬಂದಿದ್ದೆ. ಹಾಗೆ ಅದನ್ನು ಅವರಿಗೆಲ್ಲ ಕೊಟ್ಟು ಅವರಿಂದ ಆಶೀರ್ವಾದವನ್ನು ತೊಗೊಂಡಿದ್ದೀನಿ. ತುಂಬ ಖುಷಿ ಆಯಿತು, ಮಕ್ಕಳು ಖುಷಿಯಿಂದ ತೊಗೊಂಡಿದ್ದಾರೆ. ಎಲ್ಲ ಮಕ್ಕಳದ್ದು ಫೋಟೋ ತೊಗೊಳಕ್ಕೆ ಅವ್ರ ಪರ್ಮಿಷನ್ ಬೇಕಾಗತ್ತೆ. ಇದು ನನ್ನ ಸೊಸೆ ಫೋಟೋ ಆಗಿರೋದ್ರಿಂದ ನಮ್ಮ ಅಣ್ಣಂದಾಗಲಿ ಅತ್ತಿಗೆದಾಗಲಿ ಏನೂ ಪ್ರಾಬ್ಲಮ್ ಇಲ್ಲ, ಅವ್ರೇನೂ ಹೇಳಲ್ಲ ಅನ್ನೋದ್ರಿಂದ ನಾನು ವಿಡಿಯೋ ತೊಗೊಂಡಿದ್ದೀನಿ. ಹಾಗೆ ನನ್ನ ಸೊಸೆ ತುಂಬ ಚೆನ್ನಾಗಿ ಕೂತಿತ್ತು. ನಾನು ಏನೇನು ಮಾಡ್ತೀನಲ್ಲ ಎಲ್ಲ ಶಾಸ್ತ್ರವನ್ನು ಮಾಡಿಸ್ಕೊಂಡಿತ್ತು. ನಿಜವಾಗ್ಲೂ ಪುಟ್ಟ ಲಕ್ಷ್ಮಿ ಥರ ಕೂತಿತ್ತು. ಎಲ್ಲದನ್ನು ಅದು ಎಷ್ಟೇ ವೇಟ್ ಆದರೂ ನಂದು ಆಗೋ ತನಕ ಇಟ್ಕೊಂಡೇ ಕೂತಿತ್ತು. ಚಿಕ್ಕ ಮಕ್ಕಳಲ್ವ, ಅಷ್ಟು ವೇಟ್ ಇಟ್ಕೊಳ್ಳೋಕ್ಕಾಗಲ್ಲ, ಆದರೂ ಇಟ್ಕೊಂಡು ನನ್ನ ಮುಗಿಯೋ ತನಕ ಕೂತ್ಕೊಂಡಿತ್ತು. ಜಾಸ್ತಿ ಟೈಮ್ ಬೇಡ ಅಂತ ಹೇಳ್ಕೊಂಡು ಜಾಸ್ತಿ ವಿಡಿಯೋನ ತೊಗೊಂಡಿಲ್ಲ. ತುಂಬ ಮುದ್ದಾಗಿ ಕಾಣಿಸ್ತಿತ್ತು. ನೆಕ್ಸ್ಟ್ ಮಂತ್ ಬರ್ಡೇ ಇದ್ದಾಗ ಮತ್ತೆ ಅವಳ ಫೋಟೋನೆಲ್ಲ ಹಾಕ್ತೀನಿ. ಹಾಗೆ ನೈಟು ಕೆಂಪು ನೀರು ಮಾಡಿ ದೃಷ್ಟಿ ಆಗಿರತ್ತೆ ಅಂದ್ಬಿಟ್ಟು ದೃಷ್ಟಿ ತೆಗೆದು ನೈಟ್ ನಾನು ಪೂಜೆ ಮಾಡ್ತೀನಿ. ಮಾರ್ನಿಂಗ್ ನಮ್ಮ ಮನೆಯವರು ಪೂಜೆ ಮಾಡ್ತಾರೆ. ನೈಟ್ ನಾನೆಲ್ಲ ಪೂಜೆ ಮಾಡಿ ದೃಷ್ಟಿ ತೆಗೆದಿದ್ದೆ. ತುಂಬ ಚೆನ್ನಾಗಾಯಿತು, ತುಂಬ ಜನ ಬಂದಿದ್ದರು, ಖುಷಿಯಿಂದ ಊಟ ಮಾಡಿ ಹೋದರು. ನನಗೂ ತುಂಬ ಖುಷಿ ಆಯಿತು. ನಾನು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಯಾಕಂದರೆ ಬಂದಿರ್ತಾರಲ್ಲ, ಬಂದವರು ಖುಷಿಯಿಂದ ಊಟ ಮಾಡಿ ಪ್ರಸಾದ ತೊಗೊಂಡು ಹೋಗ್ತಾರಲ್ಲ, ಅದೇ ನಮಗೆ ಆಶೀರ್ವಾದ ಅಂದ್ಕೋಬೇಕು. ಖುಷಿಯಿಂದ ಮಾಡಿ ಕೊಡಬೇಕು. ಬಂದವರು ಯಾರು ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ತಾರಲ್ಲ, ಹಸ್ಕೊಂಡು ಹೋಗಬಾರ್ದು. ಮತ್ತು ಅವರಾಗೆ ಊಟ ಮಾಡಿಲ್ಲ ಅಂದರೆ ಓಕೆ, ಖುಷಿಯಿಂದ ಹೋಗಬೇಕು, ಅದು ನಾನು ಇಷ್ಟಪಡೋದು. ಬಂದವರಿಗೆ ಹೊಟ್ಟೆ ತುಂಬ ನಾವು ಏನು ಕೊಡ್ತೀವಲ್ಲ, ದೇವರಷ್ಟು ನಮಗೆ ಕೊಟ್ಟೆ ಕೊಡ್ತಾನೆ ಅನ್ನೋದು ನನ್ನ ನಂಬಿಕೆ.
ತಗೋಬೇಕು ನನಗೆ ಅನ್ನೋಕ್ಕಿಂತ ನಾನು ಇನ್ನೊಬ್ರಿಗೆ ಕೊಡಬೇಕು ಅನ್ನೋದೇ ನನಗೆ ತುಂಬ ಇಷ್ಟ. ಕಷ್ಟ ಆದರೂ ಓಕೆ ಅಂತ ಅಂದ್ಕೊಂಡು ನಾನೆಲ್ಲ ಅಡುಗೆನ ಮಾಡ್ತೀನಿ. ಹೋಳಿಗೆ, ತುಪ್ಪ, ಅನ್ನ, ಸಾಂಬಾರು ಪದಾರ್ಥ, ಪಾಯಸ, ಚಕ್ಲಿ, ಉಂಡೆ ಅಂತ ಎಲ್ಲ ಮಾಡಿದ್ದೆ. ಅವೆಲ್ಲ ದೇವ್ರಿಗೆ ನೈವೇದ್ಯ ಇಟ್ಟೆ. ಊಟಕ್ಕೆ ಹೋಳಿಗೆ, ಪ್ರತಿಯೊಬ್ಬರಿಗೂ ಹೋಳಿಗೆ ಊಟನೇ ಕೊಟ್ಟಿದ್ದೆ. ಏನೋ ನನಗೆ ಮನಸ್ಸಿಗೆ ನೆಮ್ಮದಿ ಆಗುತ್ತೆ, ಎಲ್ಲರೂ ಬಂದು ಖುಷಿಯಿಂದ ಊಟ ಮಾಡಬೇಕು ಅಂತ. ಅದಕ್ಕೋಸ್ಕರ ಕಷ್ಟ ಆದರೂ ಮಾಡ್ತೀನಿ. ಆ ಲಕ್ಷ್ಮಿ ನಮ್ಮನ್ನು ಯಾವಾಗಲೂ ಕೈ ಬಿಡಲ್ಲ. ಹಾಗೆ ಯಾರ್ಯಾರು ಏನೇನು ಆಸೆಯನ್ನು ಇಟ್ಕೊಂಡಿರ್ತಾರಲ್ಲ, ಆ ದೇವರು ಎಲ್ಲರ ಆಸೆಯನ್ನು ಈಡೇರಿಸಲಿ. ಹಾಗೆ ನಮಗೂ ಕೆಲವೊಂದು ಚಿಕ್ಕ ಪುಟ್ಟ ಆಸೆಗಳನ್ನಿರುತ್ತೆ, ಅದನ್ನು ನಮ್ಮ ಈಡೇರಿಸಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೆಕ್ಸ್ಟು ಮತ್ತೆ ನಾವು ಪೂಜೆ ಮಾಡುವಾಗ ನಮ್ಮ ಇಷ್ಟಾರ್ಥಗಳನ್ನು ಎಲ್ಲ ಈಡೇರಿಸಲಿ, ಮಕ್ಕಳಿಗೆಲ್ಲ ವಿದ್ಯೆ ಬುದ್ಧಿ ಕೊಡಲಿ, ಯಾರ್ಯಾರು ಏನೇನು ಅಂದ್ಕೊಂಡಿರ್ತಾರೆ ಯಶಸ್ಸನ್ನು ಕಾಣಲಿ ಅಂತ ಆ ದೇವರೆಲ್ಲ ಬೇಡ್ಕೊಳ್ಳೋಣ. ಹಾಗೆ ಎಷ್ಟೋ ಜನ ಅನಾರೋಗ್ಯದಿಂದ ಬಳಲ್ತಾರೆ, ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮದು ಪುಟ್ಟ ಪುಟ್ಟ ಕನಸುಗಳನ್ನು ಈಡೇರಿಸು ತಾಯಿ ಅಂತ ಹೇಳ್ಕೊಂಡು ಕೇಳ್ಕೊಂಡು ನಮ್ಮ ಕೈಯಲ್ಲಿ ಆದಷ್ಟು ನಾವು ಸೇವೆಗಳನ್ನು ಮಾಡುತ್ತೀವಿ. ಬಟ್ ಆ ದೇವರು ನಮ್ಮನ್ನು ಕೈ ಹಿಡಿದು ಸದಾ ಈಡೇರಿಸಲಿ ಅಂತ ನಾನು ಕೇಳ್ಕೊತ ನೆಕ್ಸ್ಟು ಮುಂದಿನ ವಿಡಿಯೋ. ಹಾಗೆ ಇದರೊಳಗೆ ರಕ್ಷಾಬಂಧನದ ವಿಡಿಯೋವನ್ನು ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಕ್ಲಿಪ್ ಇದೆ, ಅದನ್ನು ಇದಕ್ಕೆ ಆ್ಯಡ್ ಮಾಡಿ ಹಾಕಿದ್ದೀನಿ. ಇದು ನಮ್ಮ ಮನೆಯಲ್ಲಿ ನಮ್ಮ ಪಕ್ಕದ ಮನೆ ಅಂತ ಹೇಳಿದ್ನಲ್ಲ, ಇವಳು ಭಾಗ್ಯ, ನನಗೆ ತುಂಬಾ ಇಷ್ಟ, ಒಳ್ಳೆ ಸಿಸ್ಟರು. ಹಾಗೆ ಇವಳು ಪ್ರತಿ ವರ್ಷವೂ ನಾವು ಬಂದ ಮೇಲಿಂದ ಪ್ರತಿ ವರ್ಷವೂ ನನ್ನ ಮಗನಿಗೆ ಮತ್ತು ನಮ್ಮ ಮನೆಯವ್ರಿಗೆ ಇಬ್ಬರಿಗೂ ತಮ್ಮ ಅಣ್ಣ ತಮ್ಮ ಅನ್ನೋ ಒಂದು ಬಾಂಡಿಂಗಿಂದ ರಾಖಿ ಕಟ್ತಾಳೆ. ಅವನು ಕಾಯ್ತಾ ಇರ್ತಾನೆ ನನಗೆ, ಯಾಕಿನ್ನ ರಾಖಿ ಕಟ್ಟಕ್ಕೆ ಬಂದಿಲ್ಲ ಅಕ್ಕ ಅಂತ ವೇಟ್ ಮಾಡ್ತಾ ಇರ್ತಾನೆ. ಹಾಗೆ ಇವರು ಬಂದು ಡ್ಯೂಟಿ ಮುಗಿಸಿ ಬಂದಮೇಲೆ ಅವಳು ಬಂದು ಪ್ರತಿ ವರ್ಷವೂ ರಾಖಿ ಕಟ್ಟು ಹೋಗ್ತಾಳೆ. ತುಂಬ ಚೆನ್ನಾಗಿದೆ ಅಣ್ಣ ತಂಗಿ ಬಾಂಡಿಂಗು. ಅಣ್ಣ ಅನ್ನೋ ಅಧಿಕಾರದಲ್ಲಿ ಅವಳು ಮಾತಾಡಿಸ್ತಾಳೆ, ತಂಗಿ ಅನ್ನೋ ಒಂದು ಅಧಿಕಾರದಲ್ಲಿ ಅವರು ರೇಗಿಸ್ತಿರ್ತಾರೆ. ಏನಾದ್ರು ಮಾತಾಡಿಕೊಂಡು ತುಂಬ ಚೆನ್ನಾಗಿದ್ದಾರೆ, ಬಾಂಡಿಂಗ್ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನನಗೂ. ಹಾಗೆ ನಾವು ಇದು ಮುಗಿಸಿ ಹಾಗೆ ಆಯಿ ಮನೆಗೆ ಹೊರಟ್ವಿ. ಹಾಗೆ ನಾನು ನಮ್ಮ ಆಯಿ ಮನೆಗೆ ಬಂದು ನಮ್ಮ ಅಣ್ಣಗೆ ಪ್ರತಿ ವರ್ಷವೂ ಬಂದು ರಾಖಿ ಕಟ್ಟಿ ಹೋಗ್ತೀನಿ. ಲಾಸ್ಟ್ ಇಯರು ಬಂದು ಬೇಗನೆ ಮಧ್ಯಾಹ್ನ ಹೋಗಿದ್ದೆ, ಇವರು ಡ್ಯೂಟಿಗೆ ಹೋಗಿದ್ದರು. ಬೇಗನೆ ಹೋಗಿ ಮಗ ಸ್ಕೂಲ್ ಬಿಟ್ಟು ಬರೋ ತನಕ ಬರಬೇಕಂತ ಬಸ್ಸಿಗೆ ಹೋಗಿ ಬಸ್ಸಿಗೆ ಬಂದೆ. ಈ ವರ್ಷ ಇವರು ನೈಟೇ ಹೋಗೋಣ, ಎಲ್ಲರೂ ಸಿಗ್ತಾರೆ ಅಂದ್ಕೊಂಡು ನೈಟೇ ಬಂದ್ವಿ ಇಬ್ಬರು. ಬಂದು ಆರತಿ ಮಾಡಿದ್ವಿ. ಬರೀ ಆರತಿ ಒಂದೇ ಮಾಡ್ತೀಯ, ಬಾಯೇ ಬಿಡಲ್ಲಲ್ಲ ಅಂತ ಹೇಳ್ತಾ ಇದ್ದೆ. ಅದು ನಮ್ಮ ಇಷ್ಟಾರ್ಥಗಳನ್ನು ನಾವು ಮನಸ್ಸಲ್ಲಿ ಹೇಳ್ಕೋಬೇಕಂತ ಹೇಳ್ಕೊತಾ ಇದ್ದೆ. ಮತ್ತು ರಾಖಿ ಕಟ್ಬಿಟ್ಟು ತುಂಬ ವರ್ಷವೂ ಹಿಂಗೆ ನಾವಿಬ್ಬರು ಬಾಂಡಿಂಗ್ ತುಂಬ ಚೆನ್ನಾಗಿದೆ ನಂದು ನಮ್ಮ ಅಣ್ಣಂದು. ತುಂಬ ತಮಾಷೆಯಾಗಿ ಮಾತಾಡ್ತಾ ಇರ್ತಾರೆ, ಹಾಗೆ ಜೋಕಾಗಿ ಮಾತಾಡ್ಕೊತಾನೆ ಇರ್ತೀವಿ ಯಾವಾಗಲೂ.
ಅಕ್ಷತೆ ಕೊಟ್ಟು ನಾನು ಆಶೀರ್ವಾದ ಮಾಡೋಕ್ಕೆ ಹೇಳಿದೆ. ಯಾಕಂದರೆ ಅಣ್ಣ ಒಂದೇ ನನಗೆ ಆಶೀರ್ವಾದ ಮಾಡಬೇಕು, ಮಿಕ್ಕಿದವರೆಲ್ಲ ತಮ್ಮ ಆಗಿರೋದ್ರಿಂದ ಇವ್ರದ್ದೊಂದೇ ಆಶೀರ್ವಾದ. ಅವರಿಗೆಲ್ಲ ನಾನೇ ಆಶೀರ್ವಾದ ಮಾಡಬೇಕು, ಮಿಕ್ಕಿದವರೆಲ್ಲ ತಮ್ಮ ಚಿಕ್ಕಪ್ಪರು. ಇದು ನಾನು, ಇವನು ನನ್ನ ಓನ್ ಸ್ವಂತ ಅಣ್ಣ ನಂದು. ಇವರು ಅಣ್ಣ ತಂಗಿ ಇಬ್ಬರೇ ನಾವಿರೋದು. ನೆಕ್ಸ್ಟು ಮತ್ತು ಇಲ್ಲಿ ಹಾಗೆ ನಮ್ಮ ಅಣ್ಣನ ಹುಡುಗಿ ನಾನು ಫೋಟೋ ತೆಗಿತೀನಿ ಅಂತ ಹೇಳ್ಕೊಂಡು ಮೊಬೈಲ್ ಇಟ್ಕೊಂಡಿತ್ತು. ಅದು ನಮ್ಮ ಅತ್ತಿಗೆ. ಆಹಾ, ಒಂದಿನ ಫುಲ್ ಫ್ಯಾಮಿಲಿ ಬಗ್ಗೆ ಕುಡಿಸ್ಬಿಟ್ಟು ಮಾತಾಡ್ಸೋಣ ಅಂತ ಹೇಳ್ಕೊಂಡು ನಾನು ಇನ್ನವರೆಗೂ ಯಾರ್ದು ಪರಿಚಯ ಮಾಡಿಸಿರ್ಲಿಲ್ಲ. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಇದ್ದಾರೆ ಅಂತ ಹೇಳ್ಕೊಂಡು ಎಲ್ಲರದು ಪರಿಚಯ ಮಾಡಿಸ್ತೀನಿ ಒಂದೊಂದು ದಿನ.
ಏ, ಅರ್ಧ ಕೈ ಅರ್ಧ ಕಾಲು ಬಿಟ್ರೆ ಮತ್ತೆ ಎಂತದು ಬರುದಿಲ್ಲ. ಸುಮ್ಮನೆ ಡಬ್ಬ ಶ್ರಾವ್ಯ.
ಅಮ್ಮ, ನಂಗೆ ಹಚ್ಚು, ನಂಗೆ ಹಚ್ಚು, ನಂಗೆ ಹಾಕು. ತಿನ್ನೋದಲ್ಲ, ಹಾಕುದು ಮಮ್ಮಿ.
ನೆಕ್ಸ್ಟ್ ಬಂದಿರೋದು ಫಸ್ಟ್ ಚಿಕ್ಕಪ್ಪನ ಮನೆ, ಅಲ್ಲೇ ಪಕ್ಕದಲ್ಲೇ ಇರೋದು, ಸ್ವಲ್ಪ ಡೌನಲ್ಲಿ. ಇವನು ಸೆಕೆಂಡ್ ತಮ್ಮ. ಫಸ್ಟ್ ತಮ್ಮ ಬೆಂಗಳೂರಲ್ಲಿ ಇರೋದು, ಇವನು ಸೆಕೆಂಡು. ಇಬ್ಬರು ಬಾಯ್ಸೇ ಅವರು ಇರೋದು. ಹಾಗೆ ಇವನು ಲಾಸ್ಟ್ ಪ್ರತಿ ವರ್ಷವೂ ಮಿಸ್ ಆಗೋನು. ಯಾವಾಗಲೂ ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ, ಲೇಟ್ ಆಗುತ್ತೆ ಅಂತ. ಮ್ಯಾರೇಜ್ ಆದಮೇಲೆ ಸಿಕ್ಕಿದ್ದೇ ಕಡಿಮೆ. ಇವಾಗ ನೈಟ್ ಬಂದರೆ ಎಲ್ಲರೂ ಸಿಗ್ತಾರೆ, ಬಟ್ ನೈಟು ನಮಗಾಗ್ತಾ ಇರಲಿಲ್ಲ. ಬಟ್ ಇವತ್ತು ಸ್ವಲ್ಪ ಫ್ರೀ ಮಾಡ್ಕೊಂಡಿದ್ದು, ನೈಟ್ ಕರ್ಕೊಬಂದದಕ್ಕೆ ಎಲ್ಲರೂ ಸಿಕ್ಕಿದ್ರು. ಬಟ್ ಒಬ್ಬನು ಬೆಂಗಳೂರಲ್ಲಿ ಇರೋದ್ರಿಂದ ಸಿಕ್ಕಿಲ್ಲ. ತುಂಬ ಚೆನ್ನಾಗಿ. ಇವನು ಮೂರನೇ ತಮ್ಮ. ಅವನು ಡ್ಯೂಟಿ ಮುಗಿಸು ಜಸ್ಟ್ ಬಂದಿದ್ದ. ಹಾಗೆ ಅಲ್ಲೇ ಮಲಗಿದ್ದವನು. ನಾನು ಬಂದ ತಕ್ಷಣ ಎದ್ದು ಮತ್ತೆ ರಾಖಿ ಕಟ್ಟಿದೆ. ಹಾಗೆ ಲಾಸ್ಟ್ನೇ ಅವನಿದ್ದವನು ನಂದು ಇನ್ನೊಂದು ಚಿಕ್ಕಪ್ಪನ ಮಗ. ಅವರಣ್ಣನು ಸ್ಟಡಿ ಮೇಲೆ ಹೊರಗಡೆ ಇದ್ದಾನೆ. ನೋಡಿದ್ರಲ್ಲ ನಾನು ಹಾಕಿರೋ ವರಮಹಾಲಕ್ಷ್ಮಿ ಪೂಜೆ ಮತ್ತು ರಕ್ಷಾಬಂಧನ ವಿಡಿಯೋವನ್ನು. ಯಾಕಂದರೆ ನಾನು ಫುಲ್ ವಿಡಿಯೋ ತೊಗೊಂಡೇ ಇರೋದ್ರಿಂದ ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಸೇರಿಸಿ ಹಾಕೋಣ ಅಂತಲೇ ವೇಟ್ ಮಾಡ್ತಾಯಿದ್ದೆ. ವರಮಹಾಲಕ್ಷ್ಮಿ ಪೂಜೆ ಆಗಿ 2 ದಿನ ಆಯಿತು, ರಕ್ಷಾಬಂಧನ ಆಗಿ ಒಂದು ದಿನ ಆಯಿತು. ನಾಳೆ ಈ ವ್ಲಾಗ್ ಬರತ್ತೆ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನೀವೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋದ ಜೊತೆ ಸಿಗ್ತೀನಿ. ಬಾಯ್ ಬಾಯ್.